ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘ ಬೆಂಗಳೂರು ತಾಲೂಕು ಘಟಕದ ಕುಷ್ಟಗಿ ವತಿಯಿಂದ ವಾರ್ಷಿಕ ಮಹಾಸಭೆ ಹಾಗೂ 75ನೇ ವರ್ಷದ ಮೇಲ್ಪಟ್ಟ ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭ ಬುಧವಾರ ನಡೆಯಿತು. ಶಾಸಕ ದೊಡ್ಡನಗೌಡ ಪಾಟೀಲ್ ಉದ್ಘಾಟಿಸಿ ಮಾತನಾಡಿ, ನಿವೃತ್ತ ನೌಕರರು ಸದಾ ನಗುಮುಖದಾರ ಇರ್ತಾರೆ, ಮಾನವೀಯತೆ ಮೆರೆಯುತ್ತಾರೆ. ಎಲ್ಲೋ ಒಂದು ಕಡೆ ಹಿರಿಯ ಅನುಭವ ಮಾರ್ಗದರ್ಶನ ಇರಲಿ. ಭವನ ನಿರ್ಮಾಣಕ್ಕೆ ಅನುದಾನ ನೀಡುವ ಭರವಸೆ ನೀಡಿರುತ್ತಾರೆ. ಹಿರಿಯ ಜೀವಿಗಳ ಮನಸ್ಸು ನೋಯಿಸುವಂಥ ಕೆಲಸ ಮಾಡುವುದಿಲ್ಲ. ನಿಮ್ಮ ಉತ್ಸಾಹ ನಮಗೆ ಸಹಕಾರವಾಗಲಿದೆ. ನಿಮ್ಮ ಮಗನಾಗಿ ನಿಮ್ಮ ನೆರವಿಗೆ ಸದಾ ಇರುವೆ. ನಿಮ್ಮ ಆಶೀರ್ವಾದ ಇರಲಿ ಎಂದರು. ಮಾಜಿ ಶಾಸಕ ಕೆ ಶರಣಪ್ಪ ವಕೀಲ ಮಾತನಾಡಿ, ಧ್ಯಾನ, ಪ್ರಾಣಾಯಾಮ, ದೇವರ ನಾಮ ಜಪ ಮಾಡಿ ನೆಮ್ಮದಿಯ ಜೀವನ ನಡೆಸಬೇಕು. ನಿಮ್ಮ ಪೆನ್ಷನ್ ನಿಮ್ಮನ್ನು ಜೋಪಾನ ಮಾಡುತ್ತದೆ, ಅರಿವು ಇಟ್ಟುಕೊಳ್ಳಬೇಕು ಎಂದರು. ಡಾಕ್ಟರ್ ಅಯ್ಯನಗೌಡ ಗಂಗನ ಅವರ್ ಆರೋಗ್ಯದ ಕುರಿತು, ವಕೀಲ ಪಂಚಾಕ್ಷರಿ ಹಿರಿಯ ನಾಗರಿಕರ ಕಾನೂನು ಸಲಹೆಗಳನ್ನು ಕುರಿತು ಮಾತನಾಡಿದರು. ರಾಜ್ಯ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಸ್ಎಚ್ ಹಿರೇಮಠ, ಗೌರವ ಅಧ್ಯಕ್ಷ ಸಿದ್ದಪ್ಪ ಕಾತರಕಿ, ಕಾರ್ಯಾಧ್ಯಕ್ಷ ಲಿಂಗಪ್ಪ ಮಗಳೂರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬೀರಾನಾಯಕ, ಪ್ರಾದೇಶಿಕ ಸಂಘದ ಕಾರ್ಯದರ್ಶಿ ಬಸವರಾಜ, ಪ್ರಧಾನ ಕಾರ್ಯದರ್ಶಿ ಜೆ ಶರಣಪ್ಪ, ಯಲಬುರ್ಗಿ ತಾಲೂಕು ಅಧ್ಯಕ್ಷ ಹನುಮಂತ ಕುರಿ, ಸಂಘಟನಾ ಕಾರ್ಯದರ್ಶಿ ಅಡಿವೆಪ್ಪ ಕೋನಸಾಗರ, ಕಳಕನಗೌಡ ಆರ್ಕೆ ಸುಬೇದಾರ, ಕಳಕಪ್ಪ ರಡ್ಯರ್, ಜಿಡಿ ಪಾಟೀಲ್ ಸೇರಿದಂತೆ ಇತರರು ಇದ್ದರು. ವರದಿಗಾರರು Sharanappa Lainad, Hiremannapura, Chalukya express news bureau, Kushtagi.
ನಮ್ಮ ದೃಷ್ಟಿ ಬಹಳಷ್ಟು ನಮ್ಮದೇ ಕೆಟ್ಟದಾಗಿದೆ ಅನ್ನುವಂತಕ್ಕಂಥದ್ದು. ಆದರೆ ಅವರೆಲ್ಲವನ್ನೂ ಕೂಡ ಸರಿಪಡಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಹಿರಿಯರ ಅನುಭವ ಮತ್ತು ನಿಮ್ಮ ಹಿರಿಯರ ಮಾರ್ಗದರ್ಶನ, ಸಲಹೆ ಸೂಚನೆ ಬಹಳ ಮುಖ್ಯ ಅಂತ ಕೂಡ ನಾನು ಭಾವಿಸ್ತೇನೆ. ಹಾಗಾಗಿ ತಾವೇನು ನಮ್ಮ ಕನಸಿದೆ, ಇರ್ತಕ್ಕಂಥ ಅನುದಾನವನ್ನು ಬಳಕೆ ಮಾಡ್ಕೊಂಡು.